Pratap Simha talent ಬಗ್ಗೆ ಖರ್ಗೆ ಕೆಂಡ.
ಇಂಥ ಟ್ಯಾಲೆಂಟ್ ವ್ಯಕ್ತಿಗೆ ಕಟ್ ಯಾಕೆ ಮಾಡಿದ್ರು ಟಿಕೆಟ್? ಅದು ಹೇಳಲ್ಲ. ಕೊಟ್ಟಾಗ ಟ್ಯಾಲೆಂಟ್, ಕೊಡ್ಲಾರ್ದಾಗ ಪ್ರಿಯಾಂಕ್ ಖರ್ಗೆ ಬೈಯೋದು.
Simha outdated ರಾಜಕಾರಣಿನ? ಪ್ರಿಯಾಂಕ್ ಖರ್ಗೆ ಸಿಂಹಗೆ ಕೊಟ್ಟಿದ್ದಂತ shock. Pratap Simha very talented ರಾಜಕಾರಣಿನ? ಮೋದಿ ಮತ್ತು ಅಮಿತ್ ಶಾ ಅವರೇ ಇವರ ಸಾಧನೆಯನ್ನ ಕೊಂಡಾಡುತ್ತಿದ್ದಾರಾ? ಹಾಗಾದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಪ್ರತಾಪ್ ಸಿಂಹಗೆ ಬಿಜೆಪಿ ಟಿಕೆಟ್ ಯಾಕೆ ಕೊಡ್ಲಿಲ್ಲ? ಪ್ರತಾಪ್ ಸಿಂಹ ಟ್ಯಾಲೆಂಟ್ ಏನಾಯ್ತು? ತಮ್ಮನ್ನ ಕೆಣಕಿದ ಪ್ರತಾಪ್ ಸಿಂಹ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಕೊಟ್ಟಿದ್ದೆಂತ ತಿರುಗೇಟು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರತಾಪ್ ಸಿಂಹ ಸದ್ಯ ರಾಜ್ಯ ರಾಜಕಾರಣದಲ್ಲಿ ಔಟ್ಡೇಟೆಡ್ ರಾಜಕಾರಣಿ, ಅಂದ್ರೆ ಸವಕಲು ನಾಣ್ಯವಿದ್ದಂತೆ. ಅವರಿಗೆ ಕೇಂದ್ರದಲ್ಲೂ ಬೆಲೆ ಇಲ್ಲ, ರಾಜ್ಯದಲ್ಲೂ ಬೆಲೆ ಇಲ್ಲ. ರಾಜ್ಯ ಬಿಜೆಪಿಯಲ್ಲೂ ಯಾವುದೇ ಪ್ರಮುಖ ಹುದ್ದೆಯನ್ನು ಕೊಟ್ಟಿಲ್ಲ. ಹೀಗಾಗಿ ತಮ್ಮ ಅಸ್ತಿತ್ವಕ್ಕಾಗಿ ಪರದಾಡುತ್ತಿದ್ದಾರೆ. ಮುಂದಿನ ಸಲವಾದರೂ ಟಿಕೆಟ್ ಗಿಟ್ಟಿಸಿಕೊಳ್ಳೋದಕ್ಕಾಗಿ ಒಂದು ಸಲ ಯತ್ನಾಳ್ ಬಣದಲ್ಲಿ ಗುರುತಿಸಿಕೊಂಡ್ರೆ ಮತ್ತೊಂದು ಸಲ ಬಿವೈ ವಿಜಯೇಂದ್ರ ಬಣದಲ್ಲಿ ಗುರುತಿಸಿಕೊಳ್ತಿದ್ದಾರೆ. ಈ ನಡುವೆ ರಾಜ್ಯ ಸರ್ಕಾರದ ಸಿಎಂ ಸಿದ್ದರಾಮಯ್ಯ, ಸಚಿವ ಸಂತೋಷ್ ಲಾಡ್ ಮತ್ತು ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ ವಾಗ್ದಾಳಿ ನಡೆಸುವ ಮೂಲಕ ಫ್ರಂಟ್ ಲೈನ್ ಲೀಡರ್ ಆಗಿ ಗುರುತಿಸಿಕೊಳ್ಳಲು ಹೆಣಗಾಡುತ್ತಿದ್ದಾರೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಆರ್ಎಸ್ಎಸ್ ಬ್ಯಾನ್ ಮಾಡುವುದಾಗಿ ಕಾಂಗ್ರೆಸ್ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆಗೆ ರಿಯಾಕ್ಟ್ ಮಾಡಿದ್ದ ಪ್ರತಾಪ್ ಸಿಂಹ, ಪ್ರಿಯಾಂಕ್ ಖರ್ಗೆ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಾಗಿವೆ. ಒಂದು ದಿನವೂ ಅವರು ತಮ್ಮ ಇಲಾಖೆ ಬಗ್ಗೆ ಮಾತನಾಡಿದ್ದೇ ನೋಡಿಲ್ಲ. ತಾವು ಮಾಡಿಕೊಂಡ ಸಾಧನೆ ಬಗ್ಗೆಯೂ ಹೇಳಿಕೊಂಡಿದ್ದಿಲ್ಲ. ವರ್ಷಕ್ಕೆ ನೂರು ಬಾರಿ ಪ್ರೆಸ್ ಮೀಟ್ ನಡೆಸಿದ್ರು ಮಾಧ್ಯಮದವರು ಸಿಕ್ಕರು ಬಿಜೆಪಿಯನ್ನ ಬೈಯೋದು, ಆರ್ ಎಸ್ ಎಸ್ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸೋದನ್ನ ಬಿಟ್ರೆ ಬೇರೇನು ಮಾಡಿಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ರು. ಜೊತೆಗೆ ಈಗ ರೋಗ, ಈ ವ್ಯಾಧಿ ಪ್ರಿಯಾಂಕ್ ಖರ್ಗೆ, ಕಲಘಟಗಿಯ ಲಾಡು ಹಾಗೂ ಆ ಚಿಕ್ಕಬಳ್ಳಾಪುರದಲ್ಲೊಬ್ಬ ಯಾವಾಗಲೂ ಊಳಿಡುತ್ತಿರುತ್ತಾನೆ. ನಾನು ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಮಾತನ್ನ ಕೇಳಲು ಬಯಸುತ್ತೇನೆ. ಏನಾಗಿದೆ ನಿಮಗೆ? ನಿಮಗೆ I T B T ಅಂತಹ ಖಾತೆ ನೀಡಿದ್ರು ನಿಮ್ಮ ಖಾತೆ ಹೊರತಾಗಿಯೂ ಬೇರೆದ್ದನ್ನೇ ಮಾತಾಡುತ್ತಿದ್ದೀರಿ. ಅಧಿವೇಶನ ನಡೆಯುವಾಗ ಸದನದಲ್ಲಿ ಪ್ರತಿಯೊಬ್ಬರು ಮಾತನಾಡಲು ಎದ್ದಾಗಲೂ ಮಧ್ಯದಲ್ಲಿ ಬಾಯಿ ಹಾಕಿ ಪೈಲ್ಸ್ ಪ್ರಿಯಾಂಕಾ ಆಗಿಬಿಡುತ್ತೀರಿ. ಇನ್ನ ಅಧಿವೇಶನ ಮುಗಿದ ನಂತರ ಪ್ರತಿನಿತ್ಯವೂ ಬೊಬ್ಬೆ ಹೊಡೆಯುತ್ತಾ ಕೂಗುಮಾರಿ ಖರ್ಗೆ ಆಗ್ತೀರಿ ಅಂತೇಳಿ ಲೇವಡಿ ಮಾಡಿದ್ರು. ಇದರಿಂದ ರೊಚ್ಚಿಗೆದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಸಿಂಹಗೆ ಮಾತಿನ ಪಂಚ್ ಕೊಟ್ಟು ಪಿಕ್ಚರ್ ತೋರಿಸಿದ್ದಾರೆ. ಪ್ರತಾಪ್ ಸಿಂಹ ತಮ್ಮನ್ನ ತಾವು ಮೋಸ್ಟ್ ಟ್ಯಾಲೆಂಟೆಡ್ ಪರ್ಸನ್ ಅಂತ ಬಿಂಬಿಸಿಕೊಳ್ತಿದ್ದಾರೆ. ಆದ್ರೆ ಅವರಿಗೆ ಟಿಕೆಟ್ ಅದ್ಯಾಕೆ ಮಿಸ್ ಆಯ್ತು ಅಂತೇಳಿ ಕುಟುಕಿದ್ದಾರೆ.
ಟ್ಯಾಲೆಂಟ್ ಇದೆ, ನಮ್ಗೆ ಅವಕಾಶ ಇಲ್ಲ ಅಂತ. ಅವ್ರಿಗೆ ಟಿಕೆಟ್ ಸಿಕ್ಕಾಗ ಟ್ಯಾಲೆಂಟ್ ಇತ್ತು, ಕರೆಕ್ಟಾ? ಇದೇ ಪ್ರತಾಪ್ ಸಿಂಹ ಏನ್ ಮಾತಾಡ್ತಾ ಇದ್ರು ನಿಮ್ ಮುಂದೆ? ಏ ನೋಡಿ, ಮೋದಿ ಅವರು ನನ್ನ ಟ್ಯಾಲೆಂಟ್ ಗುರುತಿಸ್ಬಿಟ್ಟು ಎಷ್ಟೊಂದ್ ಜನ ಆ, ಏನೋ ಬಿಜೆಪಿ ಮಕ್ಕಳಿದ್ರು ಕೂಡ ನನಗ್ ಟಿಕೆಟ್ ಕೊಟ್ರು ಅಂತ. ಆಯ್ತಪ್ಪ, ಮತ್ತೆ ಮೋದಿ ಅವ್ರು ನಿನ್ ಟಿಕೆಟ್ ಯಾಕೆ ಕಟ್ ಮಾಡಿದ್ರು? ಯಾಕೆ ನನಗೇನ್ ಗೊತ್ತು? ಕೇಳಿ, ಆಡಿಯೋ ಟೇಪ್ ಕೇಳಿದ್ರ ಮೋದಿ ಅವರು?
ಇನ್ನ ಇಷ್ಟಕ್ಕೆ ನಿಲ್ಲದ ಸಚಿವ ಪ್ರಿಯಾಂಕ್ ಖರ್ಗೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಸಂಸತ್ನಲ್ಲಿ ಸ್ಮೋಕ್ ಬಾಂಬ್ ಹಾಕಿದವರಿಗೆ ಪಾಸ್ ಕೊಟ್ಟಿದ್ರಲ್ವಾ, ಆಗ ಅವರ ಮೊಬೈಲ್ ಸೀಸ್ ಆಗಿತ್ತಲ್ವಾ, ಅದರಲ್ಲಿ ಏನಿತ್ತು? ಪ್ರತಾಪ್ ಸಿಂಹ ಸೈಟೆಗೆ ತಗೊಂಡ್ರು ಅಂತೆಲ್ಲ ಗಂಭೀರ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ನಿಮ್ಮ ಮೊಬೈಲ್ ನಲ್ಲಿ ಸೀಸ್ ಆಗಿತ್ತಲ್ಲ, ಯಾವಾಗ ನೀವು ಪಾರ್ಲಿಮೆಂಟ್ ನಲ್ಲಿ ಸ್ಮೋಕ್ ಬಾಂಬ್ ಬಿಟ್ಟವರಿಗೆ ನೀವು ಪಾಸ್ ಕೊಟ್ರಲ್ಲ, ನಿಮ್ ಮೊಬೈಲ್ ಸೀಸ್ ಆಗಿತ್ತು, ಅದು ಹೇಳಿದ್ರ ಮಾಧ್ಯಮದವರಿಗೆ? ನೀವು ಕೇಳಿದ್ರೆ ಯಾವತ್ತನ ಆ ಮೊಬೈಲ್ ನಲ್ಲಿ ಏನ್ ನೋಡಿದ್ರು ಮೋದಿ ಅವರು? ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಿ, ನಾನ್ ನೋಡಿಲ್ಲ. ಇಂಥ ಟ್ಯಾಲೆಂಟೆಡ್ ವ್ಯಕ್ತಿ ಹೆಂಗೆ ಮೂಡಾನಲ್ಲಿ ಸೈಟ್ ತಗೊಂಡ್ರು ನಿಮ್ಗೆಲ್ಲ ಗೊತ್ತಿದೆ. ಇಂಥ ಟ್ಯಾಲೆಂಟ್ ವ್ಯಕ್ತಿಗೆ ಕಟ್ ಯಾಕೆ ಮಾಡಿದ್ರು ಟಿಕೆಟ್? ಅದು ಹೇಳಲ್ಲ. ಕೊಟ್ಟಾಗ ಟ್ಯಾಲೆಂಟ್, ಕೊಡ್ಲಾರ್ದಾಗ Priyank Kharge ಬೈದ್ರು.
ನಾನು ಕೇಳುವ ಯಾವುದೇ ಪ್ರಶ್ನೆಗೆ ಬಿಜೆಪಿ ನಾಯಕರು ಉತ್ತರ ಕೊಡಲ್ಲ, ವಿಷಯ ಡೈವರ್ಟ್ ಮಾಡ್ತಾರೆ ಅಂತೇಳಿ ಸಚಿವ Priyank Kharge ಕುಟುಕಿದ್ದಾರೆ. ಏನಾದ್ರೂ ಕೇಳಿದ್ರೆ PUC ಓದಿರೋದು ಪ್ರಿಯಾಂಕಾ ಅಂತಾರೆ. ಹೌದು, ನಾನು PUC ಓದಿದ್ದೇನೆ. ಹಾಗಾದ್ರೆ ಮೋದಿ ಅವರು ಏನ್ ಓದಿದ್ದಾರೆ? ಅವರ ಜೊತೆ ಓದಿದವರು ಯಾರು ಹೇಳಿ ಅಂತೇಳಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಮಾತೆತ್ತಿದ್ರೆ ಖರ್ಗೆ ಹೆಸರು ಹೇಳ್ತಾರೆ ಅಂತ ಪ್ರತಾಪ್ ಸಿಂಹ ಹೇಳ್ತಾರೆ. ಹೌದು, ಖರ್ಗೆ ಹೆಸರು ಹೇಳೋದಕ್ಕೆ ನನಗೆ ಹೆಮ್ಮೆ ಇದೆ. ನಮ್ಮ ಅಪ್ಪನ ಹೆಸರು ಹೇಳುವುದಕ್ಕೆ ನನಗೆ ಹೆಮ್ಮೆ ಇದೆ. ನಿಮ್ಮ ಅಪ್ಪನ ಹೆಸರು ಹೇಳೋದಕ್ಕಾಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಅವರಪ್ಪ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಂತೇಳಿ ಪ್ರತಾಪ್ ಸಿಂಹ ವಿರುದ್ಧ ಸಚಿವ Priyank Kharge ವಾಗ್ದಾಳಿ ನಡೆಸಿದ್ದಾರೆ. ಬ್ರಾಂಡ್ ಅಂಬಾಸಿಡರ್ ಗೊತ್ತಲ್ವಾ? ಪ್ರಾಡಕ್ಟ್ ನಡೆಯದಿದ್ದಾಗ ಅಡ್ವರ್ಟೈಸ್ ಚೆನ್ನಾಗಿ ಮಾಡ್ತಾರೆ. ಬಿಜೆಪಿಯಲ್ಲಿ ಕಳಪೆ ಇದ್ದವರಿಗೆಲ್ಲ ನಾನು ಬೇಕಾಗಿದ್ದೇನಷ್ಟೇ. ಟಿಕೆಟ್ ಸಿಕ್ಕಾಗ ಅವರಿಗೆ ಟ್ಯಾಲೆಂಟ್ ಸಿಗುತ್ತದೆ, ಈಗ ಯಾಕೆ ಕೊಟ್ಟಿಲ್ಲ? ಕೊಟ್ಟಾಗ ಟ್ಯಾಲೆಂಟ್, ಕೊಡದಿದ್ದಾಗ ನನ್ನನ್ನು ಬೈದ್ರೆ ಹೇಗೆ ಅಂತೇಳಿ ಲೇವಡಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬಿಜೆಪಿಯಲ್ಲಿ ಅಶೋಕಣ್ಣ, ಚಲುವಾದಿ ನಾರಾಯಣ ಸ್ವಾಮಿ, ರಾಜುಗೆ ನಾನು ಅವಶ್ಯಕತೆ ಇದ್ದೇನೆ, I love you, you must love me ಅಂತಾರಲ್ಲ, ಹಂಗಾಗಿದೆ ಬಿಜೆಪಿಗರ ಕತೆ ಅಂತೇಳಿ ವ್ಯಂಗ್ಯವಾಡಿದ್ದಾರೆ.
ಏನಾದ್ರೂ ಏನ್ ಕೇಳಿದ್ರೆ ಪೈಲ್ಸ್ ಬಂದಿದ್ಯಾ ಅಂತ ಕೇಳ್ತಾರೆ. ಏನ್ ನಡೆದಿದೆ ಬಿಜೆಪಿನಲ್ಲಿ? ಅಷ್ಟು ಬೌದ್ಧಿಕ ದಿವಾಳಿ ಆಗಿದೆಯಾ ನಿಮ್ದಿದು? ಸೊ ಅದಕ್ಕೆ ಬಿಜೆಪಿ ಅವರಿಗೆ ನಾನು ಅಮಿತಾಬ್ ಬಚ್ಚನ್, ಶಾರುಖ್ ಖಾನ್ ಎಲ್ಲ ಕಂಬೈಂಡ್ ಆಗಿದ್ದೀನಿ ಅವರಿಗೆ. ನನ್ನ ಹೆಸರು ಹೇಳಿಲ್ಲ ಅಂದ್ರೆ ನನಗೇನೋ ಅನುಮಾನ ಒಂದೊಂದ್ಸರಿ ಅವ್ರ ಮನೆಯಲ್ಲಿ ಬಾಗಿಲು ತೆಗಿತಾರ ಇಲ್ಲ ಅಂತ.
ಹಾಗಾದ್ರೆ ಸಂಸದ ಪ್ರತಾಪ್ ಸಿಂಹ ರಾಜ್ಯ ಬಿಜೆಪಿಯಲ್ಲಿ ಸವಕಲು ನಾಣ್ಯವಾಗಿದ್ದಾರಾ? ಇದೇ ಕಾರಣಕ್ಕೆ ಕಾಂಗ್ರೆಸ್ನ ಪ್ರಭಾವಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ತಮ್ಮ ಬೇಳೆ ಬೇಯಿಸಿಕೊಳ್ತಿದ್ದಾರಾ? ಸಚಿವ Priyank Kharge ಪ್ರತಾಪ್ ಸಿಂಹ ಬಗ್ಗೆ ಮಾಡಿರೋ ಈ ಕಟು ಟೀಕೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.